ಪಂಚಮಿ ಹಬ್ಬ ಉಳಿದವ ನಾಕ ಅಣ್ಣ ಬರಲಿಲ್ಲ ಯಾಕೋ ಕರಿಯಕ ಅಣ್ಣ ಬರಲಿಲ್ಲ ಯಾಕೋ ಕರಿಲಾಕ ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ ಅಣ್ಣ ಬರಲಿಲ್ಲ ಕರಿಯಾಕ ಅಣ್ಣ ಬರಲಿಲ್ಲ ಯಾಕೋ ಕರಿಯಕ ನನ್ನ ತವರೂರು ಗೋಕುಲ ನಗರ ಮನಿಯಂತಾದ ರಾಜ ಮಂದಿರ ನನ್ನ ತವರೂರು ಗೋಕುಲ ನಗರ ಮನಿಯಂತಾದ ರಾಜ ಮಂದಿರ ನನ್ನ ಅಣ್ಣಯ್ಯ ದೊಡ್ಡ ಸೌಕಾರ ಹೆಂಗೆ ಆದೈತಿ ಹೆಂಗೆ ಆದೈತಿ ತಂಗಿನ ಮರಿಲಾಕ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಮುಡಿದ ವದಿನ ನಾಕ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ ನಮ್ಮ ತವರಲ್ಲಿ ಪಂಚಮಿ ಬಾರಿ ಮನೆ ತುಂಬ ಕೋಬಾರಿ ನಮ್ಮ ತವರಲ್ಲಿ ಪಂಚಮಿ ಬಾರಿ ಮನೆ ತುಂಬ ಕೋಬಾರಿ ಎಳ್ಳು ಅವಲಕ್ಕಿ ತುಂಬಿಟ್ಟು ಸೋರಿ ನಾನು ತಿನ್ನುವಕ್ಕಿ ನಾನು ತಿನ್ನುವಕ್ಕಿ ಅತಿ ಮನಸಾರಿ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವಧೀನಕ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ ನನ್ನ ಗೆಳತೇರು ಮಾಡುತ್ತಾರೋ ಗೆಲಿ ಅವರು ಆಡೋದು ಅಲ್ಲಿ ಜೋಕಾಲಿ ನನ್ನ ಗೆಳತೇರು ಮಾಡುತ್ತಾರೋ ಗೆಲಿ ಅವರು ಆಡೋದು ಅಲ್ಲಿ ಜೋಕಾಲಿ ಹಬ್ಬ ಬಂತು ಬರಲೇ ಇಲ್ಲ ಅಣ್ಣ ಮನಸ್ಸು ಹರಿತೈತಿ ಮನಸ್ಸು ಹರಿತೈತಿ ತವರಿ ಗೋಲಾಕ ಅಣ್ಣ ಬರಲಿಲ್ಲೋ ಕರಿಯಾಕ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಕ ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ನಾಕ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ ಅಣ್ಣ ಬರಲಿಲ್ಲೋ ಯಾಕೋ ಕರಿಯಾಕ ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ದೀನಕ ಅಣ್ಣ ಬರಲಿಲ್ಲ ಯಾಕೋರ అన్నా బరా లిల్లో యాకో